ಮನೆ ಖರೀದಿಸಲು ಹೋದ ಇಂಜಿನಿಯರ್ಗೆ ವಂಚನೆ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಮಹಿಳೆ ಮತ್ತು ಇತರೆ ಇಬ್ಬರ ವಿರುದ್ಧ ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಂಜಿನಿಯರ್ ಒಬ್ಬರು ಒಂದು ತಿಂಗಳ ಹಿಂದೆ ಶಿವಮೊಗ್ಗ ನಗರದ ವಿದ್ಯಾನಗರದ ವಾಸಿಯಾದ ಮಂಜುಳಮ್ಮ ಎಂಬುವರಿಂದ ಆರ್ಸಿಸಿ ಮನೆಯ ಖರೀದಿ ಮಾಡಲು ಮುಂದಾಗಿದ್ರು. ಬರೋಬ್ಬರಿ ಎಪ್ಪತ್ತೈದು ಲಕ್ಷ ಐವತ್ತು ಸಾವಿರ ರೂಪಾಯಿಗೆ ಸ್ನೇಹಿತರು, ಸಂಬಂಧಿಕರು ಹಾಗೂ ಬ್ರೋಕರ್ನ ಸಮ್ಮುಖದಲ್ಲಿ ಮಾತುಕತೆ ಮುಗಿಸಿದ್ರು. ಮಾತುಕತೆಯಂತೆ ಒಟ್ಟು ಹತ್ತು ಲಕ್ಷ ರೂಪಾಯಿಗಳನ್ನ ಇಂಜಿನಿಯರ್ ಅವರು ಮುಂಗಡವಾಗಿ ನೀಡಿದ್ರು. ಉಳಿದ ಮೂವತ್ತೈದು ಲಕ್ಷ ಐವತ್ತು ಸಾವಿರ ಹಣವನ್ನ ರಿಜಿಸ್ಟರ್ ಸಮಯದಲ್ಲಿ ಕೊಡೋದಾಗಿ ಮಾತುಕತೆ ನಡೆಸಲಾಗಿತ್ತು. ಆದರೆ ಮಾರ್ಚ್ ಇಪ್ಪತ್ನಾಲ್ಕರಂದು ಮಂಜುಳಮ್ಮರವರು ಉಳಿದ ಮೂವತ್ತೈದು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಣವನ್ನ ಕ್ಯಾಶ್ ತೆಗೆದುಕೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಬರುವಂತೆ ತಿಳಿಸಿದ್ದು, ಇಂಜಿನಿಯರ್ ಸಹ ಮಂಜುಳಮ್ಮನವರ ನಿರ್ದೇಶನದಂತೆ ಸಬ್ ರಿಜಿಸ್ಟರ್ ಕಚೇರಿಗೆ ಬಂದಿದ್ರು. ಮಹಿಳೆ ಮಂಜುಳಮ್ಮ ಮತ್ತು ಇಬ್ಬರು ಮೂವರ ಜೊತೆ ಎಕ್ಸ್ಯುವಿ ವಾಹನದಲ್ಲಿ ಬಂದವರೇ ರಿಜಿಸ್ಟ್ರೇಷನ್ ಮುಗಿಸದೆ ಮೂವತ್ತೈದು ಸಾವಿರದ ಐವತ್ತು ಮೂವತ್ತೈದು ಲಕ್ಷದ ಐವತ್ತು ಸಾವಿರ ಹಣದ ಬ್ಯಾಗನ್ನ ಕಿತ್ಕೊಂಡು ಪರಾರಿಯಾಗಿರೋದು ಪರಾರಿಯಾಗಿದ್ದಾರೆಂದು ಇಂಜಿನಿಯರ್ ಇದೀಗ ದೂರು ನೀಡಿದ್ದಾರೆ.
ಯಾವುದೇ ವ್ಯವಹಾರದಲ್ಲಿ ನಂಬಿಕೆ ಅನ್ನೋದು ಮುಖ್ಯ. ಮನೆ ಖರೀದಿಸುವಾಗ, ಮನೆ ಕೊಡುವಾಗ ಕೂಡ ಅಲ್ಲಿ ಒಂದು ನಂಬಿಕೆಯ ಆಧಾರದ ಮೇಲೆ ಎಲ್ಲ ವ್ಯವಹಾರಗಳು ನಡೆಯುತ್ತೆ. ಅದೇ ರೀತಿ ವಿದ್ಯಾನಗರದ ಮನೆಯೊಂದು ಸೇಲ್ಗೆ ಇತ್ತು. ಇದನ್ನ ಖರೀದಿಸಲು ಮುಂದಾದಂತಹ ಇಂಜಿನಿಯರ್ ಒಬ್ಬ ಮುಂಗಡವಾಗಿ ಹತ್ತು ಲಕ್ಷಗಳನ್ನ ಪಾವತಿಸಿದ್ದಾರೆ ಪಾವತಿಸಿದ್ದಾರೆ. ಆ ಮನೆಯ ಒಟ್ಟು ಮೊತ್ತ ಎಪ್ಪತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳಾಗಿತ್ತು. ಹಾಗಾಗಿ ಮುಂಗಡವಾಗಿ ಹತ್ತು ಲಕ್ಷಗಳನ್ನ ಅಡ್ವಾನ್ಸ್ ಆಗಿ ನೀಡಿದ್ದಾರೆ. ಆ ನಂತರದಲ್ಲಿ ಮನೆಯನ್ನ ಸೇಲ್ಗೆ ಇಟ್ಟಂತಹ ವಿದ್ಯಾನಗರದ ವಾಸಿಯಾದಂತಹ ಮಂಜುಳಮ್ಮ ಅವರು ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಮೂವತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ನೀಡಬೇಕು ಅಂತ ಹೇಳಿ ತಾಕೀತು ಮಾಡಿದ್ದಾರೆ. ಆ ಮಾತಿನಂತೆ ಮಾರ್ಚ್ ಇಪ್ಪತ್ನಾಲ್ಕರಂದು ಮಂಜುಳಮ್ಮರವರು ಉಳಿದ ಮೂವತ್ತೈದು ಲಕ್ಷದ ಐವತ್ತು ಸಾವಿರ ಹಣವನ್ನ ಕ್ಯಾಶ್ ತೆಗೆದುಕೊಂಡು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಬರುವಂತೆ ತಿಳಿಸಿದ್ರು. ಇಂಜಿನಿಯರ್ ಸಹ ಮಂಜುಳಮ್ಮನವರ ನಿರ್ದೇಶನದಂತೆ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಬಂದಿದ್ರು. ಮಹಿಳೆ ಮಂಜುಳಮ್ಮ ಹಾಗೂ ಇಬ್ಬರು ಮೂವರ ಜೊತೆ ಎಕ್ಸ್ ಯು ವಿಯಲ್ಲಿ ವಾಹನದಲ್ಲಿ ಬಂದವರೇ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅನ್ನ ಕೂಡ ಮುಗಿಸದೆ ಆ ಇಂಜಿನಿಯರ್ ಬಳಿ ಇದ್ದಂತಹ ಮೂವತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹಣದ ಬ್ಯಾಗ್ ಅನ್ನ ಕಿತ್ಕೊಂಡು ಪರಾರಿಯಾಗಿರುವಂತಹ ಘಟನೆ ಇದೀಗ ಶಿವಮೊಗ್ಗದಲ್ಲಿ ನಡೆದಿದೆ. ಇದು ವಿದ್ಯಾನಗರದ ಆರ್ ಸಿ ಸಿ ಮನೆಯ ಕೊಡುವ ಹಾಗೆ ಕೊಳ್ಳುವಿಕೆಯ ವ್ಯವಹಾರದಲ್ಲಿ ನಡೆದಂತಹ ಘಟನೆ. ಆ ಮನೆಯ ಒಟ್ಟು ಮೌಲ್ಯ ಎಪ್ಪತ್ತೈದು ಲಕ್ಷದ ಐವತ್ತು ಸಾವಿರವಾಗಿತ್ತು. ಮುಂಗಡವಾಗಿ ಇಂಜಿನಿಯರ್ ಅವರು ಹತ್ತು ಲಕ್ಷಗಳನ್ನ ನೀಡಿದ್ರು. ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಮೂವತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ನೀಡಬೇಕು ಅಂತ ಹೇಳಿ ಮನೆಯ ಓನರ್ ಆಗಿರುವಂತಹ ಮಂಜುಳಮ್ಮ ಅವರು ಹೇಳಿದ್ರು. ಅದರಂತೆ ಇಂಜಿನಿಯರ್ ಮೂವತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ತೆಗೆದುಕೊಂಡು ಕಚೇರಿಯ ಬಳಿ ಹೋದಾಗ ಮಂಜುಳಮ್ಮ ಹಾಗೂ ಅವರ ಇಬ್ಬರ ಜೊತೆ ಬಂದಂತಹ ಮೂವರು ವ್ಯಕ್ತಿಗಳು ಎಕ್ಸ್ ಯು ವಿ ವಾಹನದಲ್ಲಿ ಬಂದವರೇ ರಿಜಿಸ್ಟ್ರೇಷನ್ ಅನ್ನ ಕೂಡ ಮುಗಿಸದೆ ಆ ಇಂಜಿನಿಯರ್ ಬಳಿ ಇರುವಂತಹ ಹಣವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈ ಕುರಿತಂತೆ ಇಂಜಿನಿಯರ್ ಇದೀಗ ಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ.